ನಮಸ್ತೆ ಸ್ನೇಹಿತರೆ, ಈ ಚಿತ್ರದಲ್ಲಿ ಕಾಣುತ್ತಿರುವುದು ಅಹೋರಾತ್ರನ ಲೋಗೋ. ಇದನ್ನು ಇವ ಆಟೋಕ್ಯಾಡಲ್ಲಿ ನಿರ್ಮಿಸಿದ. ಆದರೆ ಈ ಲೋಗೋಕ್ಕೆ ಮುಖ್ಯ ಪ್ರೇರಣೆ ಏನಪ್ಪ ಅಂತ ನಿಮ್ಮಲ್ಲಿ ಪ್ರಶ್ನೆ ಮೂಡುತ್ತೆ. ತುಂಬ ಚೆನ್ನಾಗಿದೆ. ಇದನ್ನು ನಿರ್ಮಿಸಿದ ಶ್ರೀಕೃಷ್ಣ 5000 ವರ್ಷಗಳ ಹಿಂದೆ ಮಯನೆಂಬ ವಾಸ್ತುಶಿಲ್ಪಿಯ ಮುಖೇನ ಈ ರೇಖಾಚಿತ್ರದ ಹಾಗೆ ಒಂದು ನಗರ ನಿರ್ಮಾಣ ಮಾಡುತ್ತಾನೆ. ಆ ನಗರ ನಿರ್ಮಾಣದ ಹೆಸರೇ ಸ್ವಸ್ತಿಕಾ ನಗರ. ಇದನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿದ ಒಬ್ಬ ವ್ಯಕ್ತಿ ಇದನ್ನು ಸ್ವಸ್ತಿಕಾ ಟೌನ್ಶಿಪ್ ಅಂತ ಕರೆದ. ಮಯಮತ ಎನ್ನುವ ಪುಸ್ತಕದಲ್ಲಿ ಇದನ್ನು ದಾಖಲಿಸಲಾಗಿದೆ. ಎಷ್ಟು ಚಂದ ಇದೆ ಇದರ ವಿವರಣೆ ನೋಡಿ. ಆ ಮಧ್ಯದಲ್ಲಿರುವ ಕೆಂಪು ಬಣ್ಣದ ಚೌಕಾಕಾರ ಚತುರ್ಭುಜದಲ್ಲಿ ಮಂದಿರ ಇರುತ್ತಿತ್ತು. ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖ ಶಿವಮಂದಿರವಾದರೆ ದಕ್ಷಿಣಾಭಿಮುಖವಾಗಿ ಇರ್ತಿತ್ತು. ಈ ನಗರಕ್ಕೆ ಆ ಮಧ್ಯದಲ್ಲಿರುವ ಬಿಳಿಯ ರೇಖೆಗಳೆಲ್ಲ ರಸ್ತೆಗಳಾಗಿರ್ತಿತ್ತು. ಆ ಕೇಸರಿ ಬಣ್ಣದ ಎಲ್ಲ ಆಕೃತಿಗಳಲ್ಲಿ ಆ ಊರಿನ ರಾಜ ಪಶ್ಚಿಮಕ್ಕೆ, ಆ ಊರಿನ ಮಂತ್ರಿವರ್ಗ ಮತ್ತು ಆ ಊರಿನ ಹಿತ ಕೋರುವವರೆಲ್ಲ ಇರ್ತಿರ್ತಿದ್ರು. ಆಡಳಿತ ವರ್ಗ ಇರ್ತಿತ್ತು. ಅದಾದ ನಂತರ ಎಲ್ಲೋ ಬಣ್ಣದಲ್ಲಿ ಆ ಊರಿನ ಎಲ್ಲ ವ್ಯಾಪಾರ ಮಳಿಗೆಗಳು, ವ್ಯಾಪಾರ ಮಾಡುವವರ ಮನೆಗಳು ಇರ್ತಿತ್ತು. ಅಷ್ಟೇ ಅಲ್ಲ, ಆ ಹಸಿರು ಬಣ್ಣ ಇದೆಯಲ್ಲ, ಆ ಹಸಿರು ಬಣ್ಣ ಇರುವಲ್ಲಿ ಆ ಊರಿನ ಉಪಕಾರಿ ವರ್ಗ ಇರೋದು. ಅಂದರೆ ಎಲ್ಲರಿಗೂ ಸಹಾಯ ಮಾಡುವಂತಹ ಒಂದು ವರ್ಗ, ರೈತಾಪಿ ವರ್ಗ ಇರುತ್ತಿತ್ತು. ಈ ಬ್ಲೂ ಕಲರ್ ಏನಿದೆ ಆ ಊರಿನ ನಾಲ್ಕು ದಿಕ್ಕುಗಳಲ್ಲಿ ದ್ವಾರಗಳಿರ್ತಿತ್ತು. ಆ ನೀಲಿ ಬಣ್ಣ. ಹೀಗೆ ಇದು ಸ್ವಸ್ತಿಕಾ ಟೌನ್ಶಿಪ್ ಆಯಿತು. ಇದೇ ಪ್ರೇರಣೆಯಾಗಿ ಮಾಡಿಕೊಂಡು Ahoratra ಇದನ್ನ ಚಿಹ್ನೆಯಾಗಿ ಮಾಡಿಕೊಂಡ. ಇದರ ಸುತ್ತಲೂ ಇರುವ 32, 64, 128, 216 ಕಿರಣಗಳು ಇದೆಯಲ್ಲ, ಆ ಕಿರಣಗಳು ಶಾಸ್ತ್ರೋಕ್ತವಾಗಿ ಮಾಡಿದಂತಹ ಸೂರ್ಯನ ಕಿರಣಗಳಾಗಿವೆ. ಅದು ಅಲ್ಲದೆ ಆ ಕಿರಣಗಳ ನಂತರ ಇರುವಂತಹ ಒಂದು ಆಕೃತಿ ಇದೆಯಲ್ಲ, ಇದು ನಕ್ಷತ್ರಾಕಾರದ ಮಂದಿರದ ಗೋಪುರದ ಗರ್ಭಗುಡಿಯ ಮೇಲ್ನೋಟವಾಗಿದೆ, ಪಕ್ಷಿ ನೋಟವಾಗಿದೆ. ಇದನ್ನು ಮನಸ್ಸಿನಿಂದ ಶಾಸ್ತ್ರೋಕ್ತವಾಗಿ ನಿರ್ಮಾಣ ಮಾಡಿದ Ahoratra ಎಲ್ಲ ವಿಚಾರಗಳನ್ನು ಬಳಸಿ ಇದನ್ನು ಚಿಹ್ನೆಯಾಗಿ, ಲೋಗೋ ಆಗಿ ಬಳಸ್ಕೊಂಡ. ಇನ್ನು ಮುಂದೆ ಎಲ್ಲ ವಿಡಿಯೋಗಳಲ್ಲೂ ಎಲ್ಲ ಕಡೆ ಇದನ್ನು ಬಳಸಲಾಗುತ್ತೆ. ಇದು ನಮ್ಮ Ahoratra ಗುಂಪಿನ ಲೋಗೋ ಆಗು ಕೆಲಸ ಮಾಡುತ್ತೆ. ಇದನ್ನು ಹೇಳುವ ಉದ್ದೇಶ ಇಷ್ಟೇ, ಈ ಲೋಗೋ ಹಿಂದೆ ಆ ರಚನಾಕಾರರು ನೋಡಿ, ಯಾವ ಇಂಜಿನಿಯರಿಂಗ್ ಕಾಲೇಜ್ ಇರಲಿಲ್ಲ ಅವಾಗ, ಅವ್ರು ಎಷ್ಟು ಶ್ರದ್ಧೆ ಇದ್ದರೆ ಇಷ್ಟು ಚೆನ್ನಾಗಿ ಆಲೋಚನೆ ಮಾಡ್ತಾರೆ. ಸ್ವಸ್ತಿಕ ಅಂದರೆ ಸ್ವಸ್ಥ ಅಂದರೆ ಆರೋಗ್ಯಮಯವಾದ ಸ್ವಸ್ತಿಕ ಆಕೃತಿ, ಇಂತಹ ನಗರ, ಈ ನಗರವಾಸಿಗಳಿಗೆ ಅನಾರೋಗ್ಯವೆಂಬುದೇ ಇರುವುದಿಲ್ಲ, ಮತ್ತು ಅಪಘಾತಗಳಿರುವುದಿಲ್ಲ. ರಸ್ತೆಗಳು ಎಲ್ಲ ಕಡೆ ತಿರುಗಾಡ್ಕೊಂಡೋಗಿದೆ ನೋಡಿ, ಒಂದೇ ಸರಳ ರೇಖೆಗಳೆಲ್ಲೂ ಇಲ್ಲ. ಮಧ್ಯದಲ್ಲಿ ದೇವ ನೆಲೆಸುವುದು, ಸುತ್ತಲೂ ನಾವು ನೆಲೆಸುವುದು ಅನ್ನೋ ಅವರ ಒಂದು ಕಾನ್ಸೆಪ್ಟ್ಗೆ ನಾವು ಸಲ್ಯೂಟ್ ಹೊಡಿಬೇಕು ಗೆಳೆಯರೆ. ಧನ್ಯವಾದ. Ahoratra.